ಶೈಕ್ಷಣಿಕ ಕ್ಷೇತ್ರದ ಅಪ್ರತಿಮ ಸಾಧನೆಗಾಗಿ ಶಿವಮೊಗ್ಗ ನಗರದ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಇಂಟರ್ ನ್ಯಾಷನಲ್ ಸಮೂಹ ಸಂಸ್ಥೆಗಳ ಚೇರ್ಮನ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಅನೂಪ್ ಎನ್ ಪಟೇಲ್ ರವರ ಶೈಕ್ಷಣಿಕ ಕ್ಷೇತ್ರದ ಸಾಧನೆ ಮತ್ತು ಸಾಮಾಜಿಕ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಸಲ್ಲಿಸಿದ ಸೇವೆ ಗಮನಿಸಿ ವಿಜಯ ಕರ್ನಾಟಕ ಪತ್ರಿಕೆ ವತಿಯಿಂದ ರಾಜ್ಯ ಮಟ್ಟದ ಪ್ರತಿಷ್ಠಿತ ಎಕ್ಸಲೆನ್ಸ್ ಅಂಡ್ ಆನರ್ ಅವಾರ್ಡ್ ನೀಡಲಾಗಿದೆ. ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನು ಬೆಂಗಳೂರಿನಲ್ಲಿ ಜರುಗಿದ ಸಮಾರಂಭದಲ್ಲಿ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ರವರು ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಪ್ರದಾನ ಮಾಡಿದರು. ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಚೇರ್ಮನ್ ಆದ ಅನೂಪ್ ಎನ್ ಪಟೇಲ್ ರವರಿಗೆ ಹೃದಯಪೂರ್ವಕ ಅಭಿನಂದನೆಗಳು. ಶುಭ ಕೋರುವವರು ಶಿಕ್ಷಕ ವೃಂದ, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು. ಶ್ರೀ ವಿವೇಕಾನಂದ ಇಂಟರ್ ನ್ಯಾಷನಲ್ ಸ್ಕೂಲ್ ಸಮೂಹ ಸಂಸ್ಥೆಗಳು, ರವೀಂದ್ರನಗರ, ವಿನೋಬನಗರ ಇನ್ನಿತರ ಶಾಖೆಗಳು, ಶಿವಮೊಗ್ಗ.
ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 9.
This particular first and all the technologies implemented, it has been to be taken to the people, common people. ಅವರಿಗೆ ತಲುಪಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆ ಅವಾಗ 1975ನಲ್ಲಿ ಸ್ಥಾಪನೆ ಮಾಡೋದು. ಸೊ ಸುಮಾರು technologies related to the benefit of the state, benefit of the people, benefit of the government, ಸುಮಾರು ಕಾರ್ಯಕ್ರಮಗಳ ಮೂಲಕ ನಮ್ಮ ಸಂಸ್ಥೆಯಿಂದ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಉದಾಹರಣೆಗೆ biogas plants, solar technologies, alternative building technologies ಕೂಡ ನಾವು ಸ್ಥಾಪನೆ ಮಾಡೋದು. ಆಮೇಲೆ ನಿಮಗೆಲ್ಲ ಗೊತ್ತಿರಬೇಕು, ಸೌರ ಒಲೆ ಮತ್ತು ಅಸ್ತ್ರ ಒಲೆ ಅಂತ ಸುಮಾರು ಕಾರ್ಯಕ್ರಮ IRP ಇಂಜಿನಿಯರ್ಸ್ಗಳ ಮೂಲಕ, ಸೊ ಜಿಲ್ಲಾ ಪಂಚಾಯತು ಮತ್ತು ತಾಲೂಕು ಪಂಚಾಯತ್ಗಳ ಮೂಲಕ ನಮ್ಮ ಒಂದು ಸಂಸ್ಥೆಯ ಇಂಜಿನಿಯರ್ಸ್ ಕೂಡ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿ ಸೌರ ಒಲೆ ಮತ್ತು ಅಸ್ತ್ರ ಒಲೆಗಳನ್ನು ಜನಸಾಮಾನ್ಯರಿಗೆ ಕಟ್ಕೊಟ್ಬಿಟ್ಟು ಹೇಗೆ ಫ್ಯೂಯಲ್ ಎಫಿಷಿಯೆಂಟ್ ಸ್ಟವ್ಸ್ನೆಲ್ಲ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಸೊ ಅದೇ ರೀತಿ ಇವಾಗೆಲ್ಲ ಟೆಕ್ನಾಲಜಿ ಚೇಂಜ್ ಆದಂಗೆ ಆದಂಗೆ we are also migrated to new technologies for the benefit of the state. ಅದೇ ರೀತಿ ರೂರಲ್ ಎನರ್ಜಿ ಸೆಂಟರ್ಸ್ ಥರ ಪ್ಲಾಂಟ್ ಮಾಡಿಕೊಂಡು ಸುಮಾರು ಕತ್ತಾಳೆ ಗಿಡದಿಂದ ಸುಮಾರು ಟೆಕ್ನಾಲಜೀಸ್ ನಾರಿನಿಂದ ಅಭಿವೃದ್ಧಿ ಮಾಡೋದು, ಸುಮಾರು ಔಷಧೀಯ ಗುಣಗಳ ಒಂದು ಇದ್ರ ಬಗ್ಗೆ ಎಲ್ಲ ಟೆಕ್ನಾಲಜೀಸ್ ಕೂಡ ಸಂಸ್ಥೆಗಳಿಗೆ ಉತ್ತೇಜನ ನೀಡ್ತಾ ಇದೆ. ಅದೇ ರೀತಿ ನಾನು ಎಸ್ಪೆಷಲಿ ಶಿಕ್ಷಣ ಒಂದು ಕಾರ್ಯಕ್ರಮಕ್ಕೆ ಸುಮಾರು ಉತ್ತೇಜನ ತಗೊಂಡು ಸುಮಾರು ಇಂಪ್ಲಿಮೆಂಟ್ ಮಾಡಿದ್ದೀನಿ. So as far as Education is one of the important program of council, because ನಮ್ಮ ಸಂಸ್ಥೆಯಲ್ಲಿ ಸುಮಾರು ವೇರಿಯಸ್ ಟೆಕ್ನಾಲಜೀಸ್, ವೇರಿಯಸ್ ಏರಿಯಾಸ್ನಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಬಂದಿದ್ದೀವಿ. ಸುಮಾರು 200ಕ್ಕೂ ಹೆಚ್ಚು ಕಾರ್ಯಕ್ರಮಗಳು ಮತ್ತು ಯೋಜನೆಗಳನ್ನ ಯಶಸ್ವಿಯಾಗಿ ನಮ್ಮ ರಾಜ್ಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಮೇಜರ್ ಏರಿಯಾಸ್ ಆಫ್ ಎಜುಕೇಷನ್ನು, ನೀರಿನ ಬಗ್ಗೆ, ಶಕ್ತಿಯ ಬಗ್ಗೆ, ಮತ್ತು housing, geospatial technologies, remote sensing technologies, ಇದ್ರ ಬಗ್ಗೆ ಎಲ್ಲ ಸುಮಾರು ಪ್ರಾಜೆಕ್ಟ್ಸ್ ಆ್ಯಂಡ್ ಪ್ರೋಗ್ರಾಮ್ಸ್ನ ನಾವು ಇನಿಷಿಯೇಟ್ ಮಾಡಿ ನಮ್ಮ ಭಾರತ ಸರ್ಕಾರ, Department of Science and Technology, Government of India ಮತ್ತು Department of Science and Technology, Government of Karnataka, ಇವೆರಡೂ ಸಂಸ್ಥೆಗಳು ನಮ್ಮ ಬೆನ್ನು ಎಲುಬಾಗಿ ನಿಂತ್ಕೊಂಡು ನಮಗೆ ಸಹಕಾರ, ಹಣಕಾಸಿನ ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ ಇವತ್ತಿಗೂ ಕೂಡ. So based on their support, we have initiated various technologies and programs. ಉದಾಹರಣೆಗೆ ನೈಸರ್ಗಿಕ ಸಂಪನ್ಮೂಲಗಳ ದತ್ತಾಂಶ ನಿರ್ವಹಣಾ ಕೇಂದ್ರಗಳನ್ನು ನಾವು ನಮ್ಮ ರಾಜ್ಯದ ಎಲ್ಲ 31 ಜಿಲ್ಲೆಗಳಲ್ಲೂ ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಶಿವಮೊಗ್ಗ ಜಿಲ್ಲೆಗಳು ಕೂಡ ಜಿಲ್ಲಾ ಪಂಚಾಯತ್ ಅಲ್ಲಿ ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ನಮ್ಮ ಒಬ್ಬರು ಪ್ರಾಜೆಕ್ಟ್ ಇಂಜಿನಿಯರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. GIS based ಮತ್ತು ರಿಮೋಟ್ ಸೆನ್ಸಿಂಗ್ ಟೆಕ್ನಾಲಜೀಸ್ ಮೂಲಕ decision making, DSS support system ಮೂಲಕ ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರು ಮತ್ತು ಡೆಪ್ಟಿ ಕಮಿಷನರ್ ಅವರಿಗೆ ಮತ್ತು ಅದರ್ ಲೈನ್ ಡಿಪಾರ್ಟ್ಮೆಂಟ್ಸ್ ಕೂಡ ಅವರು ಸಹಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಇ ಲರ್ನಿಂಗ್ ಸೆಂಟರ್ಸ್ ಕೂಡ ಸ್ಥಾಪನೆ ಮಾಡಿದ್ವಿ. So digital education was the challenge pre COVID ಟೈಮಲ್ಲಿ. ಸೊ ಡ್ಯೂರಿಂಗ್ those time 2015ರಿಂದ ನಾವು ಸರ್ಕಾರದ ಸಹಾಯ ತಗೊಂಡು ಸುಮಾರು 200ಕ್ಕೂ ಹೆಚ್ಚು ಕ್ರೈಸ್ ಸಂಸ್ಥೆ ಇದೆ. ಡಿಪಾರ್ಟ್ಮೆಂಟ್ ಆಫ್ ಸೋಷಿಯಲ್ ವೆಲ್ಫೇರ್ನಲ್ಲಿ ಸುಮಾರು ಮೊರಾರ್ಜಿ ದೇಸಾಯಿ ಶಿಕ್ಷಣ ಸಂಸ್ಥೆ, ಇಂದಿರಾ ಗಾಂಧಿ ಶಿಕ್ಷಣ ಸಂಸ್ಥೆಗಳಲ್ಲಿ ರೆಸಿಡೆನ್ಷಿಯಲ್ ಸ್ಕೂಲ್ಸಲ್ಲಿ 200ಕ್ಕೂ ಹೆಚ್ಚು ಇ ಲರ್ನಿಂಗ್ ಸೆಂಟರ್ಸ್ನೆಲ್ಲ ಸ್ಥಾಪನೆ ಮಾಡಿ ಅಲ್ಲಿ ಡಿಜಿಟಲ್ ಎಜುಕೇಷನ್ ಇಂಪಾರ್ಟ್ ಮಾಡಿ 8ನೇ ಕ್ಲಾಸು, 9ನೇ ಕ್ಲಾಸ್, 10ನೇ ಕ್ಲಾಸ್ ಮಕ್ಕಳಿಗೆ ಉತ್ತೇಜನ ನೀಡಿ ಕಂಪ್ಯೂಟರ್ ಎಜುಕೇಷನ್ನು, ಲೈಬ್ರರಿ ಬುಕ್ಸ್ಗಳ ಮೂಲಕ, ಇ ಎಜುಕೇಷನ್ ಮೂಲಕ ಅವರಿಗೆ ಒಂದು ಟೆಕ್ನಾಲಜೀಸ್ನ ಹೇಳ್ಕೊಟ್ಟು 3D experiments ಮೂಲಕ ಸುಮಾರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದುವರೆದಂತೆ ನಮ್ಮ ಒಂದು ಶಿಕ್ಷಣದಲ್ಲಿ ಇದರ ಸಲುವಾಗಿ ಸ್ಟೂಡೆಂಟ್ ಪ್ರಾಜೆಕ್ಟ್ ಪ್ರೋಗ್ರಾಮ್ ಅಂದ್ಬಿಟ್ಟು council initiated in 1977. ಏನು 1977ರಿಂದ ಈ ಸ್ಟೂಡೆಂಟ್ ಯೋಜನೆ ಕಾರ್ಯಕ್ರಮ, ಸ್ಟೂಡೆಂಟ್ ಪ್ರಾಜೆಕ್ಟ್ ಪ್ರೋಗ್ರಾಮ್ ಅಂದ್ಬಿಟ್ಟು ಸ್ಥಾಪನೆ ಸ್ಟಾರ್ಟ್ ಮಾಡಿದ್ರು. Because of the various technologies ಮತ್ತು ನಮ್ಮ ಒಂದು ಇಂಜಿನಿಯರಿಂಗ್ ಹುಡುಗರ ಪ್ರತಿಭೆಗಳನ್ನ ಗುರುತಿಸಿ ಗ್ರಾಮೀಣದಲ್ಲಿ ಏನೇನು ಸಮಸ್ಯೆಗಳಿದೆ, ಇಂಡಸ್ಟ್ರಿನಲ್ಲಿ ಏನೇನು ಸಮಸ್ಯೆಗಳಿದೆ, ಅದಕ್ಕೆಲ್ಲ ಪರಿಹಾರ ಕಂಡು ಹಿಡಿದು ನಮ್ಮ ಇಂಡಿಯಾ ಇಂಜಿನಿಯರಿಂಗ್ ಹುಡುಗರನ್ನ ಐಡಿಯಾಸ್ನ ತಗೊಂಡು ಪ್ರಾಜೆಕ್ಟ್ ಮಾಡಿ ಇಂಪ್ಲಿಮೆಂಟ್ ಮಾಡೋದಕ್ಕೆ, ಅವರಿಗೆ ಉತ್ತೇಜನ ಕೊಡೋದಕ್ಕೆ ಮತ್ತು ಸ್ಟಾರ್ಟಪ್ ಕಂಪನಿಗಳನ್ನ ಸ್ಟಾರ್ಟ್ ಮಾಡೋದಕ್ಕೆ ಉತ್ತೇಜನ ಕೊಡೋಕ್ಕೆ ನಮ್ಮ ಘನ ಸರ್ಕಾರ Department of Science and Technology ಧನ ಸಹಾಯದಿಂದ we started. So ಇದುವರೆಗೂ ಕೂಡ ನಿಮ್ಗೆ ಹೇಳಬೇಕು ಅಂದರೆ I am very happy to inform, ನಾವು ಇಲ್ಲಿವರೆಗೂ ಇದು 48ನೇ ವರ್ಷ ನಾವು ಸ್ಟೂಡೆಂಟ್ ಪ್ರಾಜೆಕ್ಟ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿ 1977ರಿಂದ ಸುಮಾರು 18,000ಕ್ಕೂ 18,500 ಪ್ರಾಜೆಕ್ಟ್ಸ್ಗಳನ್ನ ನಾವು ಸಪೋರ್ಟ್ ಮಾಡಿದ್ದೀವಿ ನಮ್ಮ ಒಂದು ಕರ್ನಾಟಕ ರಾಜ್ಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಮಂಡಳಿಯಿಂದ.
It has funded more than 10 to 12 crores of rupees for the various engineering students across the state. So ಈ ಒಂದು ಕಾರ್ಯಕ್ರಮ, it is been benefiting to all engineering students, MSc, M.Tech, MCA, MBA students ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮ ಸಹಾಯ ಮಾಡ್ತಾ ಇದ್ದೀವಿ. ಸೊ ಈ particular year 48 series, we started in the month of October 2024, and we have a very good wide publicity of various engineering ಕಾಲೇಜುಗಳಿಂದ ಸುಮಾರು 7,000ಕ್ಕೂ ಹೆಚ್ಚು ನಮಗೆ ಪ್ರಾಜೆಕ್ಟ್ ಪ್ರಪೋಸಲ್ಸ್ಗಳು ಬಂದು ವೇರಿಯಸ್ ಬ್ರಾಂಚಸ್ ಆಫ್ ಇಂಜಿನಿಯರಿಂಗಿಂದ, MCA, M.Tech, MSc, MBA ಪ್ರಾಜೆಕ್ಟ್ಸ್ಗಳಿಂದ more than 7,023 project proposals were submitted by various engineering institutions. And we have one strength of this particular council is we have a very good support of various scientists and professors from Indian Institute of Science, NAL, Central Manufacturing Technology Institute, all R&D ಇನ್ಸ್ಟಿಟ್ಯೂಷನ್ಸ್ನಲ್ಲಿಂದ ಸುಮಾರು ವೈಜ್ಞಾನಿಕ ಅಧಿಕಾರಿಗಳು, ಸೈಂಟಿಫಿಕ್ ಅಫಿಷಿಯಲ್ಸ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಕೊಡ್ತಾರೆ, ಟೆಕ್ನಿಕಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ. So these project proposals were evaluated by rigorously by various more than 50 technical professors from various institutions. ಅವರೆಲ್ಲ ಎವ್ಯಾಲ್ಯೂಯೇಟ್ ಮಾಡಿ 7,073 ಪ್ರಾಜೆಕ್ಟ್ ಪ್ರಪೋಸಲ್ಸಿಂದ this year 1714 proposals were funded to 198 engineering institutions and universities across Karnataka. 1714 ಯೋಜನೆಗಳನ್ನ ನಾವು ಇದು ಮಾಡ್ದೋ, ಅಪ್ರೂವ್ ಮಾಡ್ದೋ. The budget is around 77,17,000. ಈ ಒಂದು ಬಜೆಟ್ ಬರೀ ಒಂದು ಕಾರ್ಯಕ್ರಮ ಯೋಜನೆ ಮಾಡೋದಕ್ಕೆ it starts from 5,000 to ₹12,000 each project funding ಕೊಟ್ಟಿದ್ದೀವಿ. ಸೊ ಈ ಒಂದು ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ನಿಮ್ಗೆ ಹೇಳಬೇಕಂತ statistics for your benefit, this year 3508 male students, 2631 female students has been benefited. Totally 6131 ಸ್ಟೂಡೆಂಟ್ಸ್ಗೆ ನಾವು ನಮ್ಮ Department of Science and Technology, KSST ಧನ ಸಹಾಯದಿಂದ ಇದೊಂದು ಉತ್ತೇಜನ ಆಗಿ ಬೆನಿಫಿಟ್ ಆಗಿದೆ ಈ ವರ್ಷ. ಆಮೇಲೆ ಈ we invite that project student and they take their presentation and see what best they have implemented, what are all the technologies they have implemented, what are all the gaps or the problems identified, or ಅದನ್ನೆಲ್ಲ ನಾವು ನಮ್ಮ ISC professors interact ಮಾಡಿ ಅದನ್ನು ಉತ್ತೇಜನ ಕೊಡ್ತಾರೆ, ಅಥವಾ ಏನಾದರೂ ಗ್ಯಾಪ್ಸ್ ಇದ್ದರೆ ಅಥವಾ ಲೋಪದೋಷ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋಕೆ ಹೇಳ್ತಾರೆ. So during that particular mid term evaluation, we identify potential projects for the state level event, seminar and exhibition. So ಒಂದು 1714ನ ಎವ್ಯಾಲ್ಯೂಯೇಟ್ ಮಾಡಿ we have interacted with various students and then the experts, ISC experts, nearly 40 ಜನ ಎಕ್ಸ್ಪರ್ಟ್ಸ್ನ ಐಡೆಂಟಿಫೈ ಮಾಡಿ 440 ಪ್ರಾಜೆಕ್ಟ್ಸ್ಗಳನ್ನ ನಾವು ಈ ಒಂದು ಸ್ಟೇಟ್ ಲೆವೆಲ್ ಆ್ಯನ್ಯುವಲ್ ಈವೆಂಟ್ಗೆ ನಾವು ಸೆಲೆಕ್ಟ್ ಮಾಡಿ we have identified. So I am very thankful and grateful to the management of National Education Society as well as JNNCE Shivamogga. They have come forward to host this prestigious event. This is the 48th event, 48th year continuously without interruption.
KSST is running, and I have to once again thank the Education Society as well as JNNCE principal and other faculty members that they have come forward to host this meticulous program. ಇದಕ್ಕೆ ಈಗ ಒಂದು ಕಾರ್ಯಕ್ರಮಕ್ಕೆ ಸುಮಾರು ನಿಮಗೆ ಸರ್ ಹೇಳ್ದಂಗೆ 800 900ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್. ಯಾಕಂದರೆ ಅವರು ಆಲ್ರೆಡಿ ಇಂಜಿನಿಯರ್ಸ್ ಆಗಿದ್ದಾರೆ ಇವತ್ತು. ಯಾಕಂದರೆ they are completed their engineering degree last month, so now they are engineers, young engineers. So ಅವ್ರದ್ದೊಂದು ಏನು ಆಕ್ಟಿವಿಟಿ ಏನು ಮಾಡಿದ್ದಾರೆ, ಏನು ಉತ್ತೇಜನ ಕೊಟ್ಟು ಅವ್ರಿಗೆ ಒಂದು ಎಕ್ಸಿಬಿಟ್ ಮಾಡ್ತಾರೆ. So there be a technical interaction between various students, faculty members and ISE experts ಕೂಡ. They will go through this project, 440 projects, and there will be culmination of 2 days technical event, and there will be rigorous evaluation. These jury members, 22 jury members ಕೂಡ ಈ ಒಂದು ಸಂಸ್ಥೆಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಆಗಸ್ಟ್ ಬರ್ತಾ ಇದ್ದಾರೆ. So they will go through 440 projects and they will identify nearly our committee. Actually ನಮ್ಮ ಒಂದು ಕಮಿಟಿ ಇದೆ. ನಮ್ಮ Professor Ashok M Raichur is our secretary of Karnataka State Council. Over 6 years he has been secretary, and he has been very instrumental and supporting various projects and programs of the state. ನಮಗೆ ತುಂಬ ಉತ್ತೇಜನ ಕೊಡ್ತಾ ಇದ್ದಾರೆ. ಸೊ ಆ ಒಂದು ಚೇರ್ಮನ್ಶಿಪ್ನಲ್ಲಿ what he has declared, actually nearly ನಾವು ಈ ಸಲ 50th year of existence, ನಾವು 1975ರ ಸ್ಥಾಪನೆ ಆದ್ರಿಂದ ಇವತ್ತು ಗೋಲ್ಡನ್ ಜುಬ್ಲಿ ಸೆಲೆಬ್ರೇಷನ್ ಈ ವರ್ಷ ಮಾಡ್ತಾ ಇದ್ದೀವಿ. So the committee has informed that tentatively 50 to 52 projects will be awarded as a best project of the year. Out of 440 projects, the committee is going to identify best projects as a best project of the year in this particular first and second August. ಇದು ಸೆಕೆಂಡ್ ಆಗಸ್ಟು ವ್ಯಾಲಿಡಿಕ್ಟರಿ ಫಂಕ್ಷನ್ನಲ್ಲಿ ಒಂದು ಟೀಮ್ಗೆ ಐಡೆಂಟಿಫೈ ಮಾಡಿ best project of the year award ಕೂಡ ಕೊಡ್ತೀವಿ. ಅದು 50ಕ್ಕೂ ಹೆಚ್ಚು. Each award carries cash prize of around 6,000 per team, plus certification, all those things. ಆಮೇಲೆ ಬೆಸ್ಟ್ ಪರ್ಫಾರ್ಮಿಂಗ್ ಕಾಲೇಜ್ ಅಂತ ಕೂಡ ಒಂದು ಅವಾರ್ಡ್ ಕೊಡ್ತೀವಿ. ಬೆಸ್ಟ್ ಪರ್ಫಾರ್ಮಿಂಗ್ ಕಾಲೇಜ್ ಅಂದರೆ ಯಾವ ಕಾಲೇಜು ಜಾಸ್ತಿ ಅವಾರ್ಡ್ಸ್ ತೊಗೊಂಡು, ಎಷ್ಟು ಪಾರ್ಟಿಸಿಪೇಟ್ ಮಾಡೋದು, ರೂರಲ್ ಕಾಲೇಜಸ್ ಅವೆಲ್ಲ. There are some formalities that based on the criteria the committee will identify that college. So ಅದು ಕೂಡ ಆಗುತ್ತೆ. ಸೊ ಹೀಗೆ ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಮೊದಲಕ್ಕೆ for the benefit of the students ಒಂದು ಟೆಕ್ನಿಕಲ್ ಟಾಕ್ ಕೂಡ second August Professor L Umanand, Department of Electronic Systems Engineering, Indian Institute of Science, ಅಲ್ಲಿ ಕೂಡ ಬಂದು ಅವ್ರನ್ನ ಟೆಕ್ನಿಕಲ್ ಟಾಕ್ ಕೂಡ ಅವರು ಕೊಡ್ತಾರೆ. So this is the 2 days program. So I request the press and media personnel to give wide publicity across various media and thing, and then interact with the students.